ನಮಸ್ಕಾರ ಸ್ನೇಹಿತರೆ, ನಾವಿಂದು ಆಕಾಶದ ಬಗ್ಗೆ ತಿಳಿಯೋಣ. ಶ್ರೀಕೃಷ್ಣ ಹೇಳಿರುವುದನ್ನು ಆಕಾಶದಲ್ಲಿಯೂ ನಿಜಕ್ಕೂ ನಾವು ನೋಡುವ ಇದರಲ್ಲಿ ಸೃಷ್ಟಿಯ ಕ್ರಮದ ವಿಷಯ ವಸ್ತು ಎಲ್ಲವೂ ಅಡಗಿದೆ. ಅಷ್ಟೇ ಏಕೆ, ನಮ್ಮ ಭೂಮಿ ಆಕಾಶದ ಒಂದು ಕಾಯ ಆಗಿದೆ. ಆಕಾಶ ಎಂದರೆ ಆಕಾಶಗಳ ಸರಮಾಲೆ ಆಗುತ್ತದೆ. ಮೋಡ ಕಟ್ಟುವುದು, ಅದರಿಂದ ಮಳೆ ಸುರಿಯುವುದು, ಭೂಮಿಯನ್ನು ಸೇರುತ್ತದೆ. ಮಿಂಚು, ಗುಡುಗು, ಸಿಡಿಲು ಎಲ್ಲಕ್ಕೂ ಅವಕಾಶ ಆಕಾಶದಲ್ಲಿ ಇದ್ದೇ ಇರುತ್ತದೆ. ಆಕಾಶಕ್ಕೆ ಏನೂ ಆಗುವುದಿಲ್ಲ. ಭೂಮಿಯಲ್ಲಿ ಇರುವವರೆಗೂ ಅದರ ಅನುಭವ ಪರಿಣಾಮ ಖಂಡಿತ ಆಗುತ್ತದೆ. ನಮ್ಮ ಸಂಸ್ಕೃತಿಯ ಆಧ್ಯಾತ್ಮಿಕ ಆಧ್ಯಾತ್ಮಿಕ ಪರಂಪರೆಯ ಪ್ರಕಾರ ಆಕಾಶದ ಅಥವಾ ಅವಕಾಶಗಳ ಅಭಿಮಾನಿ ದೇವತೆ ಗಣಪತಿಯಾಗಿದ್ದಾನೆ. ಗಣಪತಿ ಇರುವ ಹೆಸರು ವಿಘ್ನ ನಿವಾರಕ ಆಗಿದೆ. ಭೂಮಿಗೂ ಆಕಾಶದಲ್ಲಿರುವ ಇತರ ವಸ್ತುಗಳಿಗೂ ಇರುವ ಅಡೆತಡೆಗಳನ್ನು ಅಥವಾ ವಿಘ್ನಗಳನ್ನು ತೆರವುಗೊಳಿಸಿ ಎಲ್ಲರ ಮತ್ತೆ ಎಲ್ಲದರ ಬೆಳವಣಿಗೆ ಇರುವ ಕಾರಣಭೂತ ಆಗುತ್ತಾನೆ. ಇದಕ್ಕಿರುವ ಅಡ್ಡಿ ಆತಂಕಗಳನ್ನು ನಿವಾರಣೆ ಮಾಡುತ್ತಾನೆ. ಈ ಸೃಷ್ಟಿಯಲ್ಲಿ ಆಕಾಶದಲ್ಲಿ ಅಥವಾ ಭೂಮಿಯ ಮೇಲೆ ಆಗಲಿ ನಡೆಯುವ ಘಟನೆ ಅಥವಾ ಬದಲಾವಣೆಗಳು ಮೂರು ವಸ್ತುಗಳಿಂದ ಆಗುತ್ತದೆ. ಅದೇ ಮಣ್ಣು, ನೀರು, ಬೆಂಕಿ ಆಗಿದೆ. ಇವುಗಳ ನಿಯಮಿತ ಸಂಯೋಜನೆಯಿಂದ ಎಲ್ಲವೂ ಸೃಷ್ಟಿಯಾಗಿದೆ. ಅಷ್ಟೇ ಅಲ್ಲ, ಸಹಜ ಕ್ರಿಯೆ ಕೂಡ ಆಗಿದೆ. ಇದರಲ್ಲಿ ಯಾವುದೇ ವಿಶೇಷ ಇರುವುದಿಲ್ಲ. ಇದನ್ನು ಇನ್ನೂ ಸ್ಪಷ್ಟವಾಗಿ ಹೇಳಬೇಕೆಂದರೆ, ನಮ್ಮ ಮನೆಯಲ್ಲಿ ಒಂದೇ ಹಿಟ್ಟಿನಲ್ಲಿ ವೈವಿಧ್ಯಮಯ ಸಿಹಿ, ಖಾರ ಹೀಗೆ ನಾನಾ ವಿಧವಾದ ಭಕ್ಷ್ಯಗಳನ್ನು ಮಾಡುತ್ತಾರೆ. ಆ ವಿವಿಧ ಭಕ್ಷ್ಯಗಳಿಗೆ ಭಕ್ಷ್ಯಗಳಿಗೆಲ್ಲ ಒಂದೇ ಹಿಟ್ಟು ಆಗಿರುತ್ತದೆ. ಇದೇ ರೀತಿಯಲ್ಲಿ ಈ ಸೃಷ್ಟಿಯಲ್ಲಿ ನಾವು ನೋಡುವ ಕಾಣುವ ಎಲ್ಲ ಕೌತುಕಗಳು ಮಣ್ಣು, ನೀರು, ಬೆಂಕಿ ಇವುಗಳ ಸಮ್ಮಿಶ್ರಯದಿಂದಲೇ ಆಗಿದೆ. ಅಂದರೆ ಇವುಗಳ ಮೂಲ ಒಂದೇ ಆಗಿದೆ. ಅದೇ ಮಣ್ಣು, ನೀರು, ಬೆಂಕಿ. ತ್ರಿಮುಖ ಅಂದರೆ ಮಣ್ಣು, ನೀರು, ಬೆಂಕಿಯಿಂದಲೇ ಅಥವಾ ಉಪನಿಷತ್ತುಗಳ ತ್ರಿವರ್ತಗಳ ಕಾರಣ ಹಿಂದೆ ಇದನ್ನು ಕರೆಯ ಕರೆಯಲಾಗುತ್ತದೆ. ಕೃಷಿಯ ಎಲ್ಲ ಚಟುವಟಿಕೆಗಳಿಗೂ ಮಣ್ಣು, ನೀರು, ಶಾಖ ಬೇಕೇ ಬೇಕು. ಗಿಡ, ಮರ, ಬೆಟ್ಟ, ಗುಡ್ಡ, ಕಟ್ಟಡ, ಮನೆ, ಮನುಷ್ಯ, ನಾವು ಸೇವಿಸುವ ಆಹಾರ ಎಲ್ಲದರ ಅಸ್ತಿತ್ವದ ಸೃಷ್ಟಿಯೇ ಮಣ್ಣು, ನೀರು, ಬೆಂಕಿಯಿಂದಲೇ ಆಗಿದೆ. ಇದು ಒಂದು ರೀತಿಯಲ್ಲಿ ಸೃಷ್ಟಿಯ ಅದ್ಭುತವಾಗಿದೆ. ಆಕಾಶದಲ್ಲಿನ ಅವಕಾಶಗಳ ಸರಮಾಲೆಯಿಂದ ಭೂಮಿಯಲ್ಲಿ ಬದಲಾವಣೆ ಉಂಟಾಗುತ್ತದೆ. ಗಿಡ, ಮರ, ಮನುಷ್ಯ ಎಲ್ಲ ಜೀವಿ ಜಂತುಗಳಿಗೂ ಬಾಲ್ಯ, ಯೌವನ, ಮುಪ್ಪು, ಕೊನೆಗೆ ಅಂದರೆ ದೇಹದ ಸಾವು ಬಂದೇ ಬರುತ್ತದೆ. ಇಂತಹ ಬದಲಾವಣೆಗಳಿಗೆ ನಾವು ಸಹಜವಾಗಿಯೇ ಒಪ್ಪಿಕೊಳ್ಳಬೇಕು. ಇದೇ ಶಾಶ್ವತ ಎಂದುಕೊಳ್ಳಬಾರದು. ನಾವಿರುವ ಸ್ಥಿತಿ ಇಂದು ಶಾಶ್ವತ ಆಗಿರುವುದಿಲ್ಲ. ಬದಲಾವಣೆ ಖಂಡಿತ ಆಗಿಯೇ ಆಗುತ್ತದೆ. ಬಂದ ಎಲ್ಲ ಘಟನೆ ಅದು ಕಹಿ ಸಿಹಿ ಇರಲಿ ಕಹಿ ಇರಲಿ ಸ್ವೀಕರಿಸಲೇಬೇಕು. ಆಕಾಶದಲ್ಲಿ ಅಷ್ಟೆಲ್ಲ ಬದಲಾವಣೆ ಚಟುವಟಿಕೆಗಳು ನಡೆಯುತ್ತಿದ್ದರೂ, ಅದಕ್ಕೆ ಆಕಾಶವೇ ಸಾಕ್ಷಿಯಾಗಿದ್ದರೂ, ಆಕಾಶ ಇದನ್ನು ನೋಡುತ್ತಿದ್ದರೂ ಇದು ಯಾವುದಕ್ಕೂ ಅಂಟಿಕೊಳ್ಳದೆ ನಿರ್ಲಿಪ್ತವಾಗಿರುತ್ತದೆ.
ಹೀಗೆ ಆಕಾಶದಿಂದಲೂ ನಮ್ಮ ಜೀವನದಲ್ಲಿ ನಡೆಯುವ ಎಲ್ಲ ಏರುಪೇರು ಘಟನೆಗಳಿಗೆ ಅತಿಯಾದ ಮೋಹ ಬೆಳೆಸಿಕೊಳ್ಳಬಾರದು ಎಂಬುದನ್ನು ಆಕಾಶದಿಂದ ನೋಡಿ ಕಲಿಯಬಹುದು. ಧನ್ಯವಾದ ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.